ಹುಡುಗ ನಿಮ್ಮೂರಾಗ ಹೆಂಗ್ ಜಾತ್ರೆ ಐತಲ್ಲ, ಹಿಂಗೆ ಮಗ್ಳೂರ್ ಜಾತ್ರೆಗೆ ಹೋಗಿತ್ತಂತ. ಹೋಗುವ ಹೊತ್ನ್ಯಾಗ ಯವ್ವ ಯವ್ವ ದೌಡ್ ಹೋಗ್ಬೇಕು, ನಾ ದೌಡ್ ಹೋಗ್ಬೇಕಂತ ಕುಣದಾಡಿ ಕುಣದಾಡಿದ ಕೂಡಲೇ ಅವ್ರವ್ವ ಗಡಿಬಿಡ್ಯಾಗ ಅನ್ನ ನೀಡಿದ್ಲು, ಅಂಬರ್ಗಡಿಗೆ ಕೈಲೇ ಇಳಿಸಿದ್ಲು, ಕೈ ಸುಟ್ಟು ಬುಳ್ಳೆದ್ದು, ಕಣ್ಣಾಗ ನೀರು ಬಂದು ಅವ್ರವ್ಗ ಅಂಬರ ನೀಡಾಗ. ಹುಡುಗ ನೋಡಿದ. ಮರುದಿವ್ಸ ಊರ್ಗೆ ಹೋಗಿ ಜಾತ್ರೆ ಮಾಡಿ ಹೊಳ್ಳಿ ಬಂದ. ತಮ್ಮ ಹತ್ತು ರೂಪಾಯಿ ಕೊಟ್ಟಿದ್ನಲ್ಲ, ಏನೇನು ಮಾಡಿದಿ ಅಂತ ಕೇಳಿ. ಎಲ್ಲ ಜಾತ್ರೆ ಮಾಡ್ಕೊಂಡು ಬಂದೆ ಅಂದ. ಏನಾರು ತಂದೆನ ಆಟ ಸಾಮಾನು ಗಿಮಾನ ಅಂದ. ತಂದಿನೇವ, ತಗೊಂಡು ಬಾ ತೋರ್ಸಂದ್ರು. ನೀ ಕಣ್ಣು ಮುಚ್ಚ, ನಾ ತರ್ತೀನಿ ಅಂದ. ಅವ್ರವ್ವ ಕಣ್ಣು ಮುಚ್ಚಿದ್ಲು. ಮುಚ್ಚಿದ ಕೂಡಲೇ ಹುಡುಗ ತಂದು ಸಾಮಾನು ಕೈಯಾಗಿತ್ತು, ಇಕ್ಕಳ ತಂದಿದ್ದ. ತಿಳಿತಿಲ್ಲ ನಿಮಗೆ? ಮಕ್ಕಳಿಗೆ ಸಂಸ್ಕಾರ ಮಾಡಿದ್ರೆ ಹಿಂಗೆ ಮಾಡ್ಬೇಕು. ಇವು ನಮ್ಮ ನವನ ಬರ್ಕಡಿಗೆ ಅದು ಅಂದ್ರೆ ತಂಬಿಗೆ ಹೊಳೆ ತರ್ತಾವ ಇಲ್ಲಿಗೆ ಗ್ಯಾರಂಟಿ. ಎಲ್ಲಿ ತೊಳ್ಕೊಬೇಕು? ತಗೊಂಡು ಬಂದ್ರೆ ಪುಣ್ಯ, ಒತ್ತಿ ಇಟ್ಟು ಮತ್ತಿಟ್ಟು. ನಮ್ಮ ಮಕ್ಕಳಿಗೆ ಒಳ್ಳೆ ಸಂಸ್ಕಾರ ಮಾಡ. ನಮ್ಮ ಮಠಗಳ ಕರ್ತವ್ಯ ಇದೆ. ನಮ್ಮ ಮಠಗಳು ನಮ್ಮ ಮಕ್ಕಳಿಗೆ ಸಂಸ್ಕಾರ ಮಾಡ್ಬೇಕು. ನಾವು ಗಂಡ ಹೆಂಡತಿ ಇದ್ದವ್ರಿಗೆ ಎರಡು ದಿವಸ ಮೂರು ದಿವಸ ಕರೀರಿ, ಒಳ್ಳೆ ಪಾಠ ಮಾಡ್ರಿ, ಅವ್ರಿಗೆ ಒಳ್ಳೇದನ್ನು ತೋರಿಸ್ರಿ, ಸರಿ ಒಳ್ಳೆ ಕೃಷಿ ಮಾಡ್ಲಾಕ್ ಹಚ್ರಿ, ದನ ಸಾಕ್ಲಾಕ್ ಪ್ರೇರಣೆ ಕೊಡ್ರಿ, ಆಕಳುಗಳನ್ನ ಸಾಕ್ಲಿ, ಹಾಲ ಮೊಸರ ಮಜ್ಜಿಗೆ ಊಟ ಮಾಡಂತ ಹೇಳ್ರಿ, ಮನೆಯೊಳಗೆ ಗೋಬಿ ಮಂಚೂರಿ ತಿನ್ಬೇಡ ಅಂತ ಹೇಳ್ರಿ. ತಿಂದ್ರೆ ಅಂದ್ರೆ ಪ್ರಕೃತಿ ಕೆಡ್ತಾವು, ಪ್ರಕೃತಿ ಕೆಟ್ಟು ಅಂದ್ರೆ ಹಾಸ್ಪಿಟಲ್ಗೆ ಹೋಗಿ ಸಾಲ ಮಾಡ್ಬೇಕಾಕತಿ, ಸಾಲ ಮಾಡೋಣ ಎಲ್ಲ ಮಾರ್ಬೇಕಾಕತಿ. ಅದಕ್ಕೆ ಯಾವ ದಾರಿ ಬಿಡಬೇಡ, ಬಟ್ಟ್ಯಾಗ ದಾರಿ ಬಿಡಬೇಡ. ನಮ್ಮ ಹುಡುಗರು ಹರಕ್ ಹಾಕೊಂಡು ತಿರ್ಗಾಡಕತ್ತಿದ್ವು ಅಂತಂದ್ರ ಬಡಗಿ ತಗೊಂಡ್ ಬೆನ್ನ ಹತ್ರಿ. ಮಳೆಕಾಲದಾಗ ಹರಿದಿರ್ತಾವ ಕುಂಡಿ ಹರಿದು ಖರೀದಿ ಮಾಡ್ತಾವ್ರಿ. ಇವ್ರ ಮನ್ಯಾಗ ಇವ್ರ ಅಪ್ಪವ ಅದಾರಿಲ್ಲ ಅಂತ ನನಗನ್ನಿಸ್ತೈತೆ ಒಮ್ಮೆ. ಅವು ಹರಿದು ತುಟ್ಟೆ ಅಂತ ಮತ್ತ ರೊಕ್ಕ ಕೊಟ್ಟ ಹರಿದು ಅಂತ ಹಚ್ಚೋದು. ಅಪ್ಪ ಅವ್ವ ಒಂಜರ ಜಾಗೃತ ಆಗಿರ್ರಿ. ಹುಡುಗರು ಹುಡುಗಿಯರು ಮೈ ತುಂಬ ಬಟ್ಟೆ ಉಟ್ಕೊಂಡವ್ ಇಲ್ಲಿ ನೋಡ್ರಿ. ಯವ್ವ ಅವ್ವ ಮತ್ ಮಗಳು ಇಬ್ಬರನ್ನು ಗುರುತಿಸಕ್ ಬಂದಿರ್ಬೇಕು, ಹಂಗಿರ್ಬೇಕು. ನಾ ಅನ್ನೋದ್ರ ಅರ್ಥ ಗೊತ್ತಾ ನಿಮ್ಗೆ? ಇದ್ರಾಗ ಅವ್ ಯಾರು ಮಗಳು ಯಾರು ಅಂತ ಅಂದಿರ್ಬಾರ್ದು ಯಾರು, ಹಂಗ ಅವ್ ಇರ್ಬೇಕು.
ಈಕಿ ಅವ್ವ ಈಕಿ ಮಗಳು ಅಂತ ಗುರ್ತಿಸಕ್ ಬಂದಿರ್ಬೇಕು, ಹಂಗ ಅವು ಇರ್ಬೇಕು. ಇರ್ಲಿಲ್ಲ ಅಂದ್ರೆ ಅವು ಕಿಮ್ಮತ್ ಕೊಡುದಿಲ್ಲ ಮಗಳು. ಮಕ್ಕಳಿಗೂ ಸಹಿತ ಅವರಪ್ಪ ಏನ್ ಕಲಿಸಿರ್ಬೇಕು ಅಂದ್ರ, ಸಮಾಜದಾಗ ಎಲ್ಲಿ ನಮ್ಮನ್ ತಲೆ ತಗ್ಗಾಕ ಹಚ್ಚಬೇಡಪ್ಪ, ಇಷ್ಟು ಮಾಡಿದ್ರು ದೊಡ್ಡ ಪುಣ್ಯ ನೋಡ್ ನಮ್ಮ ಮ್ಯಾಗ, ಯಾರ ಮನೆ ಮುಂದೆ ಕೈ ಒಡ್ಡಬೇಡಪ್ಪ, ಧರ್ಮಕ್ಕ ಕಲಂಕ ಬರಂಗ ನಡ್ಕೋಬೇಡಪ್ಪ ಅಂತ ನಾಲ್ಕ ಮಾತು ಕಲಿಸ್ರಿ. ಸ್ವಾಭಿಮಾನಿಗಳಾಗಿ ಬದುಕ್ಲಿಕ್ಕೆ ಕಲಿಸ್ರಿ, ಸ್ವಧರ್ಮ ಆಚರಣೆಯನ್ನ ಮಾಡ್ಲಿಕ್ಕೆ ಕಲಿಸೋಣ್ರಿ. ಆಮ್ಯಾಗ ನಮ್ಮೂರನ್ ದೇವರು, ನಮ್ಮ ಧರ್ಮ, ನಮ್ಮ ದೇಶ, ಇದನ್ನ ರಕ್ಷಿಸಬೇಕು ಅನ್ನುವಂಗ ನಮ್ಮ ಯುವಕರಲ್ಲಿ ಉತ್ಸಾಹ ಯಾವಾಗಲೂ ತುಂಬಿರ್ಬೇಕು. ಯುವಕರ ಒಂದ್ ವೇಳೆ ಸತ್ವಹೀನರಾದ್ರು ಅಂದ್ರೆ ದೇಶ ಕಾಪಾಡೋರು ಯಾರು? ದೇಶ ಕಾಪಾಡೋರು ಯಾರು? ಯುವಕರು ತಕ್ಷಣ ಹೇಳ್ಬೇಕು. ಊರಾಗ ಯಾರ ಬಂದಾರ ಜಿಹಾದಿಗಳಂತಂದ್ರೆ ಗೊತ್ತಾದ ಕೂಡಲೇ ದಡಗ್ದನ ಎದ್ ನಿಂದಿರ್ಬೇಕು. ಏ ಅವ್ರ ಹುಡುಗ ಹೋಗೈತ, ನಮ್ಗೇನ್ ಮಾಡೋದು, ನಾಳೆ ನಮ್ಮ ಮನೆಗೆ ಬರ್ತೈತ್ರಿ, ನಮ್ಮ ಮನೆಗೆ ಬರ್ತೈತಿ. ನಮ್ಮ ಸುತ್ತ ಬರೀ ಯುವ ಜನ, ನಮ್ದು ಹೋತ್ರಿ, ಅದನ್ನ ಏನಾರ ಮಾಡಿ ಹಿಡ್ಕೊಂಡು ಬಂದು ಕೊಡ್ರಿ. ಮತ್ ನಾವೇನು ಅದಕ್ಕೇನು ಸೈನ್ಯ ಇಡು ನಾ ಇನ್ನೊಂದು ಇವ್ರ ಹಾದಗಳನ್ನೇ ಹಿಂದೆ ಬೆನ್ನ ಹತ್ತದಪ್ಪ ಹಿಡ್ಕೊಂಡು ಬರೋದು. ಅವ್ರ ಪೊಲೀಸರಿಗೆ ದೊಡ್ಡ ಗೊಂದಲ ಮಾಡ್ತೀವಿ ನಾವು, ಇಲ್ಲಂತಿಲ್ಲಿ. ಮಠದಾಗ ಹದಿನೈದು ಹದಿನೈದು ದಿವಸ ಇಟ್ಕೊಂಡು ಅವು ಕೌನ್ಸಿಲಿಂಗ್ ಮಾಡಿಸ್ತೀವಿ. ಮಾನಶಾಸ್ತ್ರಜ್ಞರನ್ನು ತಂದು ಮಾಡಿಸಿ ಮನಸ ಪರಿವರ್ತನೆ ಮಾಡಿ ಅವ್ರ ಮನೆಗೆ ಕಳಿಸ್ಬೇಕು ಮತ್ತೆ.